ನಾವು ಲಕ್ಕುಂಡಿ ಗ್ರಾಮದ ಸುರೇಶ್ ಶಿವಪ್ಪ ಕೌಲೂರು ಅಂತೇಳಿ ನಾವು ಸಿಂಟಾಲೂರು ಏತ ನೀರಾವರಿ ಡ್ರಿಪ್ಪನ್ನು ಅಳವಡಿಸಿಕೊಂಡು ನಾವು ಅಡಿಕೆ ಮತ್ತು ತೆಂಗು, ಆಮೇಲೆ ಇಂಟರ್ಕಾಪು, ಒಂದಿಷ್ಟು ಏಲಕ್ಕಿ, ಒಂದಿಷ್ಟು ಕಾಫಿ, ಆಮೇಲೆ ಒಂದು ಚಕ್ಕೆ, ಮೆಣಸು, ಆಮೇಲೆ ಅರಣ್ಯ ಬೆಳೆ ಶ್ರೀಗಂಧ ಅವೆಲ್ಲ ಬೆಳೆದಿದ್ವಿ ಎರಡು ಎಕರೆ ಒಳಗೆ. ಟೋಟಲ್ ನಮ್ದು ಹದಿನಾಲ್ಕು ಎಕರೆ. ಹದಿನಾಲ್ಕು ಎಕರೆದಾಗ ಎರಡು ಎಕರೆ ಅಡಿಕೆ ಅದನ್ನು ಮಾಡಿಕೊಂಡು ಇಂಟರ್ಕಾಪ್ ಇವೆಲ್ಲ ಮಾಡ್ಕೊಂಡಿದ್ದೀವಿ ರೀ. ಇನ್ನು ಆರು ಎಕರೆ ಇದು ಎಂಟು ಎಕರೆ ಒಳಗೆ ಅದು ಇದನ್ನು ನೆರಳೆ ಮಾಡೀವಿ ರೀ, ಕಂಕನ ಬಾಡೋಲಿ ಅಂತೇಳಿ. ಆಮೇಲೆ ಇದು ಸಪೋಟ ಮಾಡಿದ್ದೀವಿ ಒಂದು ಎರಡು ಎಕರೆ. ಒಂದು ನಾಲ್ಕು ಎಕರೆ ಇದು ಪಾಮ್ ಆಯಿಲಿದು ಮಾಡಿದ್ವಿ. ಆಮೇಲೆ ಒಂದಿಷ್ಟು ಅದ್ರಾಗ ಇಂಟರ್ಕಾಪು ಅದು ಪಪ್ಪಾಯಿ ಮಾಡಿದ್ದೀವಿ. ಅದೇ ಎರಡು ಎಕರೆ ಯಾಕೆ ಬೆಳಿಬೇಕಂತಂದ್ರೆ, ಇದು ಅಡಿಕೆ ಯಾಕೆ ಬೆಳಿಬೇಕಪ್ಪ ಅಂತಂದ್ರೆ ಇಲ್ಲಿ ಎಲ್ಲ ಸೇವಂತಿಗೆ ಬೆಳೆದು ನಮಗೂ ಅದರಲ್ಲಿ ಲಾಸ್ ಕಾಣಕತ್ರಿ. ಅದಕ್ಕೆ ನಾವು ಒಂದಿಷ್ಟು ಬಹುವಾರ್ಷಿಕ ಬೆಳೆಯನ್ನು ಮಾಡೋ ಬೆಳಿಬೇಕಂತೇಳಿ ಅಡಿಕೆ ನಾವು ಮಾಡಿದ್ವಿ. ನಮ್ಗೆ ಒಳ್ಳೆ ನಮ್ಗೆ ಚಲೋ ಅನ್ಸೈತೆ ರೀ, ಒಳ್ಳೆ ಇಳುವರಿನೂ ಬಂದೈತಿ.
ಎಸ್ ವೀಕ್ಷಕರು ಕೇಳಿದ್ರಲ್ಲ ರೈತ ಸುರೇಶ್ ಅವರ ಮಾತನ್ನ. ಯಾಕಂದ್ರೆ ರೈತ ಕಷ್ಟಪಟ್ಟು ಹಗಲಿರುಳು ಶ್ರಮಿಸಿ ಈ ಒಂದು ಅಡಿಕೆ ಬೆಳೆಯನ್ನ ಸಹ ಬೆಳೆದಿದ್ದಾನೆ. ಈಗ ಅಡಿಕೆ ಬೆಳೆಯಲು ಕೂಡ ಬಂಪರ್ ಬೆಲೆ ಸಿಗುವಂತ ನಿರೀಕ್ಷಕ ಸಹ ಈಗ ಇರ್ತಕ್ಕಂಥದ್ದು. ಯಾಕಂದ್ರೆ ಇದೊಂದು ಬಯಲುಸೀಮೆಯ ನಾಡು, ಇಲ್ಲಿ ಅಡಿಕೆ ಬೆಳೆಯನ್ನ ಬೆಳೆದು ಈಗ ಸಕ್ಸಸ್ ಅನ್ನ ಕಂಡಿದ್ದಾನೆ. ಯಾಕಂದ್ರೆ ಮಲೆನಾ ಮಲೆನಾಡು ಪ್ರದೇಶದಲ್ಲಿ ಅತಿ ಹೆಚ್ಚು ಅಡಿಕೆಯನ್ನ ಬೆಳೀತಾರೆ. ಆದ್ರೆ ಈ ಒಂದು ಗದಗ ತಾಲೂಕಿನ ಲಕ್ಕುಂಡಿ ಗ್ರಾಮದಲ್ಲಿಯೂ ಸಹ ಈಗ ಅಡಿಕೆಯನ್ನ ಬೆಳೆದು ಸಮೃದ್ಧವಾಗಿ ಈಗ ಇಳುವರಿ ಸಹ ಬರ್ತಾ ಇದೆ. ಯಾಕಂದ್ರೆ ಈ ಒಂದು ಅಡಿಕೆ ಬೆಳೆಯನ್ನ ಒಂದು ಸಲ ನಾಟಿ ಮಾಡಿದ್ರೆ ಸಾಕು, ಇದು ಒಂದು ವರ್ಷ ಒಂದು ನೂರು ವರ್ಷದವರೆಗೆ ಕೂಡ ಫಸಲನ್ನ ಕೊಡುತ್ತೆ. ಹೀಗಾಗಿ ರೈತ ಸಹ ಈ ಒಂದು ಬಹುವಾರ್ಷಿಕ ಬೆಳೆಗಳನ್ನಾದಂತಹ ತೆಂಗು ಆಗಿರ್ಬೋದು, ಅಡಿಕೆ ಆಗಿರ್ಬೋದು, ಜೊತೆಗೆ ಏಲಕ್ಕಿ ಸೇರಿದಂತೆ ಅನೇಕ ಬೆಳೆಗಳನ್ನು ಸಹ ಬೆಳೆದು ಈಗ ಯಶಸ್ಸನ್ನ ಕಂಡಿದ್ದಾನೆ. ಈ ಒಂದು ಈ ಒಂದು ಏನು ರೈತ ಏನು ಸುರೇಶ್ ಏನು ಈ ಬೆಳೆಯನ್ನ ಬೆಳೆದಿದ್ದಾನೆ, ಇದಕ್ಕೆ ಸಿಂಗಟಾಲೂರು ಏತ ನೀರಾವರಿ ಯೋಜನೆಯಿಂದ ಕೂಡ ಹನಿ ನೀರಾವರಿ ಪದ್ಧತಿ ಅಳವಡಿಸಿಕೊಳ್ಳೋದು ಸಾಕಷ್ಟು ಸಹಾಯಧನವನ್ನ ಸಹ ಮಾಡಿ drip ಅನ್ನ ವಿತರಣೆ ಸಹ ಮಾಡಿದ್ದಾರೆ. ಇದೇ ವಿಚಾರ ಸಂಬಂಧಪಟ್ಟಂಗೆ ನೆಟಾಪಿಎಂ ಸಂಸ್ಥೆಯ ಸಿಬ್ಬಂದಿ ಸಹ ನ್ಯೂಸ್ ಏಟೀನ್ ಜೊತೆಗೆ ಮಾತನಾಡಿದ್ದಾನೆ. ಏನೆಲ್ಲ ಆ ಒಂದು ಹನಿ ನೀರಾವರಿ ಪದ್ಧತಿಯನ್ನು ಯಾವ ರೀತಿ ಅಳವಡಿಸಿಕೊಳ್ಳಬೇಕು, ಅದರಿಂದಾಗಿ ರೈತರಿಗೆ ಯಾವ ರೀತಿ ಅನುಕೂಲ ಆಗುತ್ತೆ ಅನ್ನೋದ್ರ ಬಗ್ಗೆ ಮಾತನಾಡಿದ್ದಾರೆ. ಏನೆಲ್ಲ ಮಾತನಾಡಿದ್ದಾರೆ ಅನ್ನೋದನ್ನ ಕೇಳ್ಕೊಂಬರೋಣ ಬನ್ನಿ.
ಸುರೇಶ್ ಕೌಲೂರ್ ಅವರು ಕಳೆದ ನಾಲ್ಕು ವರ್ಷದಿಂದ ಈ ಹನಿ ನೀರಾವರಿ ಪದ್ಧತಿಯನ್ನು ಅಳವಡಿಸಿಕೊಂಡಾರ. ಈ ಇಸ್ರೇಲ್ ಹನಿ ನೀರಾವರಿ ಪದ್ಧತಿಯಲ್ಲಿ ಅವರು ಕಂಡುಕೊಂಡಂತ ವಿಶೇಷತೆ ಏನಪ್ಪಾ ಅಂದ್ರೆ, ಅವರು ಕಡಿಮೆ ನೀರಿನಲ್ಲಿ ಅತಿ ಹೆಚ್ಚು ಪ್ರದೇಶಗಳನ್ನು ತೇವ ತೇವಾಂಶ ಅಥವಾ ನೀರಾವರಿ ಪ್ರದೇಶವನ್ನು ಮಾಡಿಕೊಂಡಿದ್ದಾರೆ. ಅದು ಅಲ್ಲದೆ ಅವ್ರು ಏನು ಮಾಡ್ತಿದ್ರು, ಮೊದಲೆಲ್ಲ ನೀರು ಕಟ್ಟಬೇಕಾಗಿತ್ತು. ಈಗ ಬಹುವಾರ್ಷಿಕ ಬೆಳೆ ಇದ್ದರಿಂದ ಅಲ್ಲಿ ಶ್ರಮ ಭಾಳ ಇತ್ತು. ಪ್ರತಿ ಸಾರಿ ನೀರು ಕಟ್ಬೇಕಾದ್ರೆ ಒಂದರಿಂದ ಎರಡು ಲೇಬರ್ ಬರ್ತಿದ್ರು. ಈ ಹನಿ ನೀರಾವರಿ ಅಳವಡಿಸಿಕೊಂಡಿಂದ ಏನಾಗುತ್ತಂದ್ರೆ, ಜಸ್ಟ್ ಅವರು ಹೊಲದಲ್ಲಿ ಹೋಗಿ ಒಂದು ಮೋಟರ್ ಬಟನ್ ಆನ್ ಮಾಡಿಬಿಟ್ರೆ ಸಂಪೂರ್ಣವಾಗಿ ಅವ್ರ ಹೊಲದ ಪ್ರದೇಶವಷ್ಟು ನೀರಾವರಿ ಆಗಿಬಿಡುತ್ತೆ. ನೆಕ್ಸ್ಟ್ ಈ ಹನಿ ನೀರಾವರಿಯಲ್ಲಿ ನಾವು ರಸಗೊಬ್ಬರಗಳನ್ನು ಸಹಿತ ಕೊಡ್ಬೋದು. ಅವ್ರು ಹೇಳ್ದಂಗೆ ನಾವು ಆರ್ಗ್ಯಾನಿಕ್ ಅಡಾಪ್ಟ್ ಮಾಡೋದ್ರಿಂದ ಅವ್ರು ಪಂಚಗವ್ಯ ಅಂತ ಮಾಡಿರ್ತಾರೆ. ಅದನ್ನು ಪಂಚಗವ್ಯನ ನೀಟಾಗಿ ಫಿಲ್ಟರ್ ಮಾಡ್ಕೊಂಡು ವೆಂಚೂರಿ ಮೂಲಕ ಕೊಡೋದ್ರಿಂದ drip ಬಳ್ಳಿಗಳಲ್ಲಿ ಅದು ನೇರವಾಗಿ ಗಿಡದ ಬುಡಕ್ಕೆ ಹೋಗೋದ್ರಿಂದ ಅದು ಸಂಪೂರ್ಣವಾಗಿ ಹೀರ್ಕೊಳ್ತೈತಿ ಮತ್ತು ಸಮಾಂತರ ಬೆಳೆಯನ್ನು ಕಾಣಬಹುದು. ನಾವು ಈ ತೋಟ ನೋಡಿದ್ರೆ ಏನಾಗುತ್ತೆ ಅಂದ್ರೆ ನಾವು ಎಲ್ಲ ಗಿಡಗಳು ಒಂದೇ ಸಮಾಂತರವಾಗಿದ್ದಾವೆ ಮತ್ತು ಫಸಲನ್ನು ಸಹಿತ ಉತ್ತಮ ಗುಣಮಟ್ಟದಲ್ಲಿ ಕೊಡ್ತಾ ಇದೆ.
ಎಸ್ ವೀಕ್ಷಕರು ಕೇಳಿದ್ರಲ್ಲ, ಯಾಕಂದ್ರೆ ಈ ಒಂದು ಅಡಿಕೆ ಬೆಳೆಯನ್ನ ಬೆಳಿಬೇಕಾದ್ರೆ ಈ ಒಂದು ಅಡಿಕೆ ಬೆಳೆಯನ್ನ ಬೆಳಿಬೇಕಾದ್ರೆ ಅದು ಬಯಲುಸೀಮೆ ನಾಡಿನಲ್ಲೂ ಕೂಡ ಈ ಒಂದು ಅಡಿಕೆ ಬೆಳೆಯನ್ನ ಬೆಳಿಬೇಕಾದ್ರೆ ಸಾಕಷ್ಟು ಶ್ರಮವನ್ನ ಪಡ್ತಾರೆ. ಇಲ್ಲಿ ಹನಿ ನೀರಾವರಿ ಪದ್ಧತಿ ಜೊತೆಗೆ ಸಾವಯವ ಕೃಷಿ ಪದ್ಧತಿಯನ್ನ ಅಳವಡಿಸಿಕೊಳ್ಳುವ ಮೂಲಕ ಈ ಒಂದು ಸುರೇಶ್ ಕೌಲೂರ್ ಅಂತಕ್ಕಂಥ ರೈತ ಈಗ ಸಕ್ಸಸ್ ಅನ್ನ ಕಂಡಿದ್ದಾನೆ. ಇನ್ನು ಈ ಒಂದು ಅಡಿಕೆ ಬೆಳೆಗೆ ಕೂಡ ಮಾರುಕಟ್ಟೆಯಲ್ಲಿ ಕೂಡ ಉತ್ತಮವಾದ ಬೆಲೆ ಸಹ ಸಿಗ್ತಾ ಇದೆ. ಈ ಒಂದು ಈ ಒಂದು ಅಡಿಕೆಯನ್ನ ದಾವಣಗೆರೆ ಮೂಲದ ಹೊನ್ನಾಳಿಯ ಹೊನ್ನಾಳಿಯಿಂದ ಬಂದು ಮಾ ಇಲ್ಲೇ ಬಂದು ಖರೀದಿಯನ್ನ ಮಾಡ್ಕೊಂಡು ಕೂಡ ಹೋಗ್ತಾ ಇದ್ದಾರೆ. ಇದೇ ವಿಚಾರ ಸಂಬಂಧಪಟ್ಟಂಗೆ ದಾವಣಗೆರೆ ಮೂಲದ ಹೊನ್ನಾಳಿಯ ಮೂಲದಿಂದ ಬಂದಂತ ಏನು ವ್ಯಾಪಾರಸ್ಥರಿದ್ದಾರೆ, ಅವರು ಸಹ ನ್ಯೂಸ್ ಏಟೀನ್ ಜೊತೆಗೆ ಮಾತನಾಡಿದ್ದಾರೆ. ಯಾಕಂದ್ರೆ ಈ ಒಂದು ಅಡಿಕೆಯನ್ನು ಯಾವ ರೀತಿ ಬೆಳಿಬೇಕು, ಇಲ್ಲಿ ಬೆಳೆದಂತ ರೈತ ಯಾವ ರೀತಿಯಾಗಿ ಮಾದರಿ ಕೆಲಸವನ್ನ ಮಾಡಿದ್ದಾನೆ, ಯಾವ ರೀತಿ ಬೆಳೆದ್ರೆ ಈ ಒಂದು ಆ ಅಡಿಕೆಯಲ್ಲಿ ಕೂಡ ನಾವು ಉತ್ತಮವಾದ ಬೆಲೆಯನ್ನು ಪಡಿಬಹುದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಸಹ ಕೊಟ್ಟಿದ್ದಾರೆ. ಏನೆಲ್ಲ ಕೊಟ್ಟಿದ್ದಾರೆ ಅನ್ನೋದನ್ನ ಕೇಳ್ಕೊಂಡ್ ಬರೋಣ ಬನ್ನಿ.
ಈಗ ಅಡಿಕೆ ಬೆಳ್ತಕ್ಕಂಥ ಒಂದು ಗದಗ ಜಿಲ್ಲಾದಾಗೆ ಅಂತಂದರೆ ಸುರೇಶ್ ಅಣ್ಣವ್ರು ಫಸ್ಟು. ನಾನು ಇಲ್ಲಿ ಸುತ್ತಮುತ್ತಲು ಎಲ್ಲ ಕಡೆಗೂ ಅಡ್ಡಾಡಿದ್ದೀನಿ. ಈ ಕಡೆ ಮೊದಲು ಲಕ್ಕುಂಡಿ ಆಗಿರ್ಬೋದು, ಗದಗ ಆಗಿರ್ಬೋದು, ನಿಮ್ಮ ಸುತ್ತಮುತ್ತಲು ಈ ಭಾಗದಲ್ಲಿ ಯಾರು ಬೆಳೆದಿಲ್ಲ. ನಾನು ಇದು ಇವರೊಬ್ಬರು ಮಾದರಿ ರೈತ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವರು ಒಂದೇ ಬೆಳೆ ಬೆಳೆದಿಲ್ಲ ತೋಟದಲ್ಲಿ. ಇಲ್ಲಿ ತೆಂಗು ಬೆಳೆದಾರೆ, ಅಡಿಕೆ, ಆಮೇಲೆ ಏಲಕ್ಕಿ, ಆಮೇಲೆ ಚಕ್ಕೆ, ಆಮೇಲೆ ಕಾಳುಮೆಣಸು, ಈ ಪ್ರತಿಯೊಂದು ಎಲ್ಲ ಥರದ್ದು ವಾಣಿಜ್ಯ ಬೆಳೆಗಳನ್ನು ಬೆಳ್ಕೊಂಡಾರೆ ಅವರು. ಆಮೇಲೆ ಇನ್ನೊಂದು ಪ್ಲಸ್ ಪಾಯಿಂಟ್ ಏನಪ್ಪ ಅಂದರೆ ಇವೆಲ್ಲ ಮಾಡೋದು ಸಾವಯವ ಕೃಷಿ ಮೇಲೆ ಅವ್ರು ಡಿಪೆಂಡೆಂಟ್. drip ಇರಿಗೇಷನ್ ಆಗಿರ್ಬೋದು, ಆಮೇಲೆ ಮಲ್ಚಿಂಗ್ ಆಗಿರ್ಬೋದು, ಜೀವಾಮೃತ ಆಗಿರ್ಬೋದು, ಆಮೇಲೆ ನಮ್ಮ ಈಗ ಒಂದು ಆರ್ಗಾನಿಕ್ ಔಷಧಿಗಳನ್ನಾಗಿರ್ಬೋದು. ಉದಾಹರಣೆ ಅರಾನ್ ಕಂಪ್ನಿದು ಒಂದು ಔಷಧಿ ಬಳಸ್ತಾರೆ ನೋಡಿದೆ ನಾನು. ಆಮೇಲೆ ಹೀಗೆ ಒಂದು ಸಾವಯವ ಪದ್ಧತಿಯಲ್ಲೇ ಆಲ್ಮೋಸ್ಟ್ ಈ ತೋಟನ ಬೆಳ್ಕೊಂಡಾರೆ. ಎರಡು ಎಕರೆ ಐತಿ ಸರ್ ಇದು. ಅಂದರೆ ಒಂದು ಅಡಿಕೆ ತೋಟ ಫಸಲಿ ಬರೋದು ಅಂದರೆ ಐದು ಪ್ಲಸ್ ಮೇಲ್ಪಟ್ಟೆ ಬರುತ್ತೆ. ಇವರು ಮೂರು ಪ್ಲಸ್ ಅಂದರೆ ಮೂರು ವರ್ಷಕ್ಕೆ ಇದು ಇಳುವರಿ ಸ್ಟಾರ್ಟ್ ಆಗಿದೆ. ಕಾರಣ ಏನಪ್ಪ ಅಂದರೆ ಸಾವಯವ ಕೃಷಿ. ಹಾಗಾಗಿ ಇವ್ರನ್ನ ಮಾದರಿ ರೈತ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಎಸ್ ವೀಕ್ಷಕ ಹೇಳಿದಲ್ಲ ಈ ಒಂದು ಮಾದರಿ ರೈತನ ಯಶೋಗಾಥೆ ಸ್ಟೋರಿಯನ್ನ. ಯಾಕಂದ್ರೆ ಈ ಒಂದು ಲಕ್ಕುಂಡಿ ಭಾಗದಲ್ಲಿ ಅತಿ ಹೆಚ್ಚು ರೈತರು ಹೂವನ್ನ ಬೆಳೀತಾರೆ, ಜೊತೆಗೆ ವಾಣಿಜ್ಯ ಬೆಳೆಗಳಾದಂತಹ ಬೇರೆ ಬೇರೆ ಬೆಳೆಗಳನ್ನು ಸಹ ಬೆಳೀತಾರೆ. ಆದ್ರೆ ಈ ರೈತ ಅವೆಲ್ಲವರ ಜೊತೆಗೆ ಈಗ ತಾನು ಅಡಿಕೆಯನ್ನ ಬೆಳೆಯುವ ಮೂಲಕ ಅಡಿಕೆ ಬೆಳೆಯಲ್ಲೇ ಸಕ್ಸಸ್ ಅನ್ನ ಕಾಣ್ಬೇಕಂತೇಳಿ ಸಾಕಷ್ಟು ಶ್ರಮ ವಹಿಸಿ ಈಗ ಅಡಿಕೆ ಬೆಳೆಯನ್ನ ಇಸ್ರೇಲ್ ಮಾದರಿ ಕೃಷಿಯಲ್ಲಿ ಬೆಳೆದು ಈಗ ಸಕ್ಸಸ್ ಅನ್ನ ಕಂಡಿದ್ದಾನೆ.